ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ದತ್ತಾತ್ರೇಯ ಸ್ವಾಮಿಯವರ ಅವತಾರದ ಕಥೆಯನ್ನ ಕೇಳೋಣ ಬನ್ನಿ. ಗುರು ದತ್ತಾತ್ರೇಯ ಸ್ವಾಮಿಯವರ ಜನನದ ಬಗ್ಗೆ ಇದೊಂದು ಒಳ್ಳೆಯ ಕತೆ ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ಆ ಕಥೆಯನ್ನ ಕೇಳೋಣ. ಆರಂಭದ ದಿನಗಳಲ್ಲಿ ಭೂಮಿಯು ಸಂಪೂರ್ಣವಾಗಿ ನೀರಿನಿಂದ ಕೂಡಿತ್ತು. ಆನಂತರ ಭಗವಾನ್ ನಾರಾಯಣನ ಅನುಗ್ರಹದಿಂದ ಬ್ರಹ್ಮಾಂಡದಲ್ಲಿ ಭೂಮಿ ಮತ್ತು ಆಕಾಶಗಳು ಕಾಣಿಸಿಕೊಳ್ತು, ಅಂದರೆ ಅದು ಸೃಷ್ಟಿಯಾಯಿತು. ಕಾಲಕ್ರಮೇಣ ಮಹರ್ಷಿಗಳಾದ ಅತ್ರಿ ಸಹಾಯದಿಂದ ಗುರು ಸಂತತಿ ಬೆಳೀತಾ ಹೋಯಿತು. ಈತನ ಪತ್ನಿಯೇ ಅನಸೂಯಾದೇವಿ. ಈಕೆಯನ್ನ ಮಹಾಸತಿ, ಮಹಾಪತಿವ್ರತೆ ಅಂತಲೂ ಕರೆಯಲಾಗುತ್ತೆ. ಮಹಾಪತಿವ್ರತೆ ಅನಸೂಯಾದೇವಿ ಕಥೆಯನ್ನ ನೀವು ಕೇಳಿರ್ಬೋದು ಅಥವಾ ಹೆಸರು ಕೂಡ ಕೇಳಿರ್ತೀರಾ. ಆಕೆಯ ಪತಿವ್ರತ ಧರ್ಮವನ್ನು ನೋಡಿ ಸ್ವಯಂ ದೇವತೆಗಳೇ ಭಯದಿಂದ ಚಿಂತೆಗೆ ಒಳಗಾಗ್ತಾರೆ. ಆಮೇಲೆ ತ್ರಿಮೂರ್ತಿಗಳ ಹತ್ತಿರ ಬಂದು ತಮ್ಮ ಚಿಂತೆಯ ಬಗ್ಗೆ ತಿಳಿಸ್ತಾರೆ. ಅನಸೂಯ ಎಂಬ ಮಹಾಸತಿಯು ಪತಿ ಪೂಜೆ ಮತ್ತೆ ಅತಿಥಿ ಸತ್ಕಾರದಿಂದ ತನ್ನದೇ ಆದ ಪ್ರಭಾವವನ್ನು ಉಂಟು ಮಾಡಿದಾಳೆ. ಇವಳಿಗೆ ಸೂರ್ಯದೇವನು ಸಹ ಸೋತಿದ್ದಾನೆ, ಪಂಚಭೂತಗಳು ಸಹ ಭಯಭೀತರಾಗಿದ್ದಾರೆ. ಈ ಕಾರಣದಿಂದಾಗಿ ದೇವತೆಗಳು ಸಹ ಅನಸೂಯೆಯ ಪ್ರಭಾವಕ್ಕೆ ಒಳಗಾಗಬೇಕಾಗುತ್ತೆ. ಅವಳು ಹೇಳುವ ಕೆಲಸ ಕಾರ್ಯಗಳನ್ನು ಮಾಡ್ತಾ ನಾವು ಬದುಕಬೇಕಾಗುತ್ತೆ. ಅದರಿಂದ ಅವಳು ಒಂದು ರೀತಿ ಪಾಪಗ್ರಸ್ತೆ ಆದರೆ ಮಾತ್ರನೇ ನಾವು ಉಳಿಯಲು ಸಾಧ್ಯ ಅಂತ ಹೇಳ್ತಾರೆ. ಇದನ್ನ ಆಲಿಸಿದ ತ್ರಿಮೂರ್ತಿಗಳು ಅನಸೂಯೆಯ ವ್ರತ ಭಂಗ ಮಾಡೋದಿಕ್ಕೆ ನಿಶ್ಚಯ ಮಾಡ್ತಾರೆ. ಅಂದ್ರೆ ಆಕೆಯ ಒಂದು ಪತಿ ಭಕ್ತಿನೇ ಆಗಿರ್ಬೋದು, ನಿಷ್ಕಲ್ಮಶವಾದ ಸೇವೆ ಅತಿಥಿಗಳಿಗೆ ಮಾಡುವಂಥದ್ದೇ ಆಗಿರ್ಬೋದು, ಮತ್ತೆ ತನ್ನ ಪತಿಗೆ ಮಾಡುವಂಥ ಸೇವೆಯ ಪ್ರಭಾವ ಆ ಶಕ್ತಿಯಿಂದ ಆ ದೇವರನ್ನು ಕೂಡ ಗೆಲ್ಲೋ ಅಂತ ಒಂದು ಶಕ್ತಿ ಆಕೆನಲ್ಲಿ ಇರುತ್ತೆ. ಇದನ್ನು ಗಮನಿಸಿದಂತಹ ದೇವತೆಗಳಿಗೆ ಭಯ ಆಗಿ ಅವಳ ಒಂದು ವ್ರತವನ್ನ ಭಂಗ ಮಾಡೋದಿಕ್ಕೆ ನಿಶ್ಚಯ ಮಾಡ್ತಾರೆ. ಹೀಗೆ ಒಂದ್ಸಲ ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳು ಸನ್ಯಾಸಿಗಳ ವೇಷವನ್ನು ಧರಿಸಿ ಅತ್ರಿ ಮುನಿಗಳ ದೈನಂದಿನ ಪೂಜೆಗಾಗಿ ನದಿಯ ತೀರಕ್ಕೆ ಹೋದ್ಮೇಲೆ ಸನ್ಯಾಸಿಗಳ ವೇಷಗಳಲ್ಲಿರುವ ತ್ರಿಮೂರ್ತಿಗಳು ಆಶ್ರಮಕ್ಕೆ ಬರ್ತಾರೆ. ಇವರನ್ನ ಕಂಡಂತ ಅನಸೂಯ ಭಯ ಭಕ್ತಿಗಳಿಂದ ಸನ್ಯಾಸಿಗಳಿಗೆ ಬೇಕಾದಂತಹ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತಾ ಮತ್ತೆ ಅವರ ಒಂದು ಭೋಜನದ ಬಗ್ಗೆ ಅದ್ರ ಬಗ್ಗೆ ವಿಚಾರಿಸಿಕೊಂಡು ಯಾವ ರೀತಿ ಅಡುಗೆ ಮಾಡಬೇಕು, ಯಾವ ರೀತಿ ಊಟವನ್ನ ಬಡಿಸ್ಬೇಕು ಅಂತ ಎಲ್ಲ ಕೇಳಿಕೊಂಡು ಅವರಿಗೆ ಸತ್ಕಾರವನ್ನ ಮಾಡ್ತಾ ಇರ್ತಾಳೆ. ಕೂತ್ಕೊಳ್ಳೋದಿಕ್ಕೆ ಒಂದು ಜಾಗವನ್ನ ತೋರಿಸಿ ಅಲ್ಲೆಲ್ಲ ಕ್ಲೀನ್ ಮಾಡಿ ಅವರು ಕೂತ್ಕೊಳ್ಳೋದಿಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಡ್ತಾರೆ. ಆಗ ತ್ರಿಮೂರ್ತಿಗಳು ಅನಸೂಯೆಯ ಪತಿ ಭಕ್ತಿ ಮತ್ತೆ ಅತಿಥಿ ಸತ್ಕಾರದ ಬಗ್ಗೆ ಮೆಚ್ಚುಗೆ ಮಾತುಗಳನ್ನ ಆಡ್ತಾರೆ. ಇದರಿಂದ ಸಂತಸಗೊಂಡ ಅನಸೂಯ ತ್ರಿಮೂರ್ತಿಗಳ ಬೇಡಿಕೆ ಏನು ಅಂತ ಕೇಳಿ ತಿಳ್ಕೊಂಡು ಅವರಿಗೆ ಕೂತ್ಕೊಳ್ಳೋದಿಕ್ಕೆಲ್ಲ ಜಾಗ ಮಾಡಿಕೊಟ್ಟು ಅವರ ಪಾದ ಪೂಜೆಗಳೆಲ್ಲ ಮಾಡಿ ಅವರಿಗೆ ತಿನ್ನೋದಿಕ್ಕೆ ಹಣ್ಣು ಈ ಥರದ್ದನ್ನೆಲ್ಲ ಕೊಟ್ಟು ಅವರನ್ನು ಮಾತಾಡಿಸ್ತಾ ಇರ್ತಾಳೆ. ಆಮೇಲೆ ತನ್ನ ಪತಿ ಹೊರಗಡೆ ಹೋಗಿದ್ದಾರೆ, ಅವರ ಕೆಲಸ ಮುಗಿಸ್ಕೊಂಡು ಬಂದಮೇಲೆ ನಿಮಗೆ ಊಟ ಬಡಿಸ್ತೀನಿ, ಊಟದ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾರೆ. ಇದನ್ನು ಒಪ್ಪಿಕೊಳ್ಳೋದಿಲ್ಲ ಅವರು. ಏಕೆಂದರೆ ನಿನ್ನ ಪತಿ ಬರೋವರೆಗೂ ನಮಗೆ ಕಾಯೋದಿಕ್ಕೆ ಆಗೋದಿಲ್ಲ, ನಮಗೀಗ ಆಗಲೇ ತುಂಬಾ ಹಸಿವಾಗಿದೆ, ನಮಗೆ ಹಸಿವನ್ನು ತಡೆಯೋ ಶಕ್ತಿ ಇಲ್ಲ, ಇದರಿಂದ ನಮ್ಮ ಜೀವಕ್ಕೆ ತೊಂದರೆ ಆಗ್ಬೋದು, ಆದ್ದರಿಂದ ನಾವು ಇಷ್ಟಪಟ್ಟಿರೋ ಅಂಥ ಭೋಜನವನ್ನು ನೀವು ಬೇಗ ಮಾಡಿ ನಮಗೆ ಬಡಿಸಬೇಕು ಅಂತ ಕೇಳ್ಕೊಳ್ತಾರೆ. ಆದರೂ ಸಹ ಸತಿ ಶಿರೋಮಣಿಯಾದ ಅನ್ಸೂಯ ತ್ರಿಮೂರ್ತಿಗಳ ಮನಸ್ಸನ್ನು ಬದಲಾಯಿಸೋದಕ್ಕೆ ಎಷ್ಟೋ ಪ್ರಯತ್ನ ಪಟ್ಟರೂ ಕೂಡ ಸಾಧ್ಯ ಆಗೋದಿಲ್ಲ. ಆಗ ಪ್ರಯತ್ನ ಎಲ್ಲ ವಿಫಲವಾಯಿತು. ಆಮೇಲೆ ಅವರು ಸರಿ ಆಯಿತು, ನಾನೇ ಭೋಜನದ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿ ಅವರು ಅಡುಗೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಏಕೆಂದರೆ ಆಗಿನ ಕಾಲದಲ್ಲೆಲ್ಲ ಹಾಗೇ ಇದ್ದಿದ್ದು ಅಲ್ವಾ, ಹೆಣ್ಮಕ್ಳೆಲ್ಲ ಮನೆಯಿಂದ ಹೊರಗಡೆನೆ ಬರ್ತಿರ್ಲಿಲ್ಲ, ಜಾಸ್ತಿ ಬರ್ತಾನೆ ಇರಲಿಲ್ಲ. ಅವ್ರಿಗೆ ಏನೇ ಬೇಕಿದ್ರು ಗಂಡನೇ ತೊಗೊಂಡು ಬಂದು ಕೊಡ್ತಾ ಇದ್ದಿದ್ದು, ಅವರು ಮನೆ ಒಳಗಡೆನೆ ಅವರ ಕೆಲಸನ ಮಾಡಿಕೊಂಡು ಇರ್ತಾ ಇದ್ದಿದ್ದು. ಅದೇ ರೀತಿನೇ ಅನ್ಸೂಯ ಕೂಡ ಹೇಳ್ತಾರೆ, ನನ್ನ ಗಂಡ ಬರಬೇಕು, ಹೊರಗಡೆ ಹೋಗಿದ್ದಾರೆ, ಅವರು ಅಡುಗೆಗೆ ಬೇಕಾಗಿರುವ ಸಾಮಗ್ರಿಗಳನ್ನ ತಂದುಕೊಡ್ತಾರೆ, ಅವರು ತಂದು ಕೊಟ್ಮೇಲೆ ನಾನು ನಿಮಗೆ ಅಡುಗೆನ ಮಾಡಿ ನಿಮಗೆ ಊಟವನ್ನು ಬಡಿಸ್ತೀನಿ ಅಂತ ಹೇಳ್ತಾರೆ. ಆದರೆ ತ್ರಿಮೂರ್ತಿಗಳು ಅದಕ್ಕೆ ಒಪ್ಪೋದಿಲ್ಲ. ನಮಗೆ ಹಸಿವು ಜಾಸ್ತಿನೇ ಇದೆ, ಹಸಿವು ತಡೆಯೋ ಶಕ್ತಿ ನಮಗೆ ಇಲ್ಲ, ಹಾಗಾಗಿ ಬೇಗ ನೀವು ಅಡುಗೆ ಮಾಡಿ ಊಟವನ್ನು ಬಡಿಸಿ, ನಿಮ್ಮ ಪತಿ ಬರೋವರೆಗೂ ನಮಗೆ ಕಾಯೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಅನ್ಸೂಯ ಆಶ್ರಮದಲ್ಲಿ ಬೆಳೆದಿರುವ ಹಣ್ಣು, ಸೊಪ್ಪು, ತರಕಾರಿ ಅದನ್ನೆಲ್ಲ ತಗೊಂಡು ಬಂದು ಅಡುಗೆ ಮಾಡೋದಕ್ಕೆ ಸಿದ್ಧತೆ ಮಾಡ್ಕೊಳ್ತಾರೆ. ಅಡುಗೆ ಎಲ್ಲ ರೆಡಿ ಆಗುತ್ತೆ. ಮೂರೂ ಜನ ಇವಾಗ ಊಟಕ್ಕೆ ಸಿದ್ಧರಾಗಿ ನಾನು ಊಟವನ್ನು ತಂದು ಬಡಿಸ್ತೀನಿ ಅಂತ ಹೇಳ್ತಾರೆ. ಆಗ ಸನ್ಯಾಸಿ ರೂಪದಲ್ಲಿರುವ ತ್ರಿಮೂರ್ತಿಗಳು, ನಮ್ಮ ಮನಸ್ಸಿಗೆ ನೀನು ಸಂಪೂರ್ಣವಾಗಿ ಇಡಿಸಿದೀಯ, ಈ ಕಾರಣದಿಂದ ನಿನ್ನ ಮೇಲೆ ಅತಿಯಾದ ಮೋಹ ಉಂಟಾಗಿದೆ, ಆದ್ದರಿಂದ ನಮ್ಮ ಮನಸ್ಸಿನ ಆಸೆ ಒಂದನ್ನ ನೀನು ನೆರವೇರಿಸಬೇಕು ಅಂತ ಕೇಳ್ತಾರೆ. ಆಗ ಅನ್ಸೂಯಾಗೆ ತುಂಬಾನೇ ಭಯ ಆಗುತ್ತೆ. ಆತಂಕದಿಂದನೇ ಕೇಳ್ತಾರೆ, ನಿಮ್ಮ ಮನದಾಸೆ ಏನು ಅಂತ ಹೇಳಿ ಅಂತ ಕೇಳ್ತಾರೆ. ಆಗ ಸನ್ಯಾಸಿಗಳು, ನೀನು ನಮಗೆ ನಗ್ನಳಾಗಿ ಭೋಜನವನ್ನ ಬಡಿಸಬೇಕು ಅಂತ ಹೇಳ್ತಾರೆ. ಈ ಮಾತನ್ನ ಕೇಳಿದ ತಕ್ಷಣ ಅನ್ಸೂಯಾಗೆ ತುಂಬಾ ಗಾಬರಿ ಆಗೋಗುತ್ತೆ. ಒಂದೇ ಸಲಕ್ಕೆ ಆಕೆಯ ಉಸಿರು ನಿಂತು ಹೋದಂಗೆ ಆಗ್ಬಿಡುತ್ತೆ. ಸ್ವಲ್ಪ ತಾನೇ ಸುಧಾರಿಸ್ಕೊಂಡು, ಬಹುಶಃ ಇವರು ಸನ್ಯಾಸಿ ವೇಷದಲ್ಲಿ ಬಂದಿರುವಂಥ ಯಾರೋ ಮಹಾನ್ ಭಾವರೇ ಇರಬೇಕು, ನನ್ನನ್ನು ಪರೀಕ್ಷೆ ಮಾಡೋದಕ್ಕೆ ಸಲುವಾಗಿನೇ ಇವರು ಈ ರೀತಿ ಕೇಳ್ತಾ ಇದ್ದಾರೆ ಅಂತ ಮನಸ್ಸಿನಲ್ಲಿ ಆಕೆ ಅದನ್ನ ತಿಳ್ಕೊಂಡು ಏನೂ ಕೂಡ ಅವರಿಗೆ ಉತ್ತರ ಕೊಡದೆ ಸುಮ್ಮನೆ ನಿಂತಿ ಬಿಡ್ತಾಳೆ. ಗಾಬರಿಯಿಂದ ಹಾಗೆ ನಿಂತ್ಕೊಂಡು ಬಿಡ್ತಾರೆ. ನಮಗೆ ತಾಳಲಾಗದಷ್ಟು ಹಸಿವಾಗಿದೆ, ಆದ್ದರಿಂದ ನಾವು ಹೇಳಿದಂತೆ ಊಟವನ್ನ ಬಡಿಸ್ತೀಯಾ ಅಥವಾ ನಾವು ಕೊಡುವ ಶಾಪಕ್ಕೆ ಗುರಿ ಆಗ್ತೀಯಾ ಅಂತ ತುಂಬಾ ಕೋಪದಿಂದ ಕೇಳ್ತಾರೆ. ಆಗ ಅನಸೂಯಾದೇವಿ ಯಾವುದೇ ಕಾರಣಕ್ಕೂ ನನ್ನ ಅತಿಥಿ ಸೇವೆ, ಅತಿಥಿ ಸತ್ಕಾರವನ್ನು ನಿಲ್ಲಿಸಬಾರದು ಅಂತ ಹೇಳಿ ತನ್ನ ಗಂಡನ ತಪಸ್ಸಿನ ಶಕ್ತಿಯನ್ನು ನಂಬಿ, ಏಕೆಂದರೆ ತನ್ನ ಗಂಡನ ತಪಸ್ಸಿನ ಶಕ್ತಿ ನಿಜವಾಗಿದ್ರೆ ಇಲ್ಲಿ ಯಾವುದೇ ರೀತಿ ಅತಾಚುರ್ಯ ನಡೆದೇ ಇರಲಿ ಅಂತ ಮನಸ್ಸಿನಲ್ಲಿ ಭಾವಿಸ್ಕೊಂಡು, ನೀವು ಹೇಳಿದಾಗಲೇ ಆಗಲಿ, ನಾನು ಸಂಪೂರ್ಣ ವಸ್ತ್ರಗಳನ್ನು ತೆಗೆದಾಕಿ ಬಂದು ನಿಮಗೆ ಊಟವನ್ನು ಬಡಿಸ್ತೀನಿ ಅಂತ ಹೇಳಿ ಒಳಗೆ ಹೋಗ್ತಾರೆ. ಮನಸ್ಸಿನಲ್ಲಿ ತನ್ನ ಗಂಡನನ್ನು ನೆನೆಸ್ಕೊಂಡು ತಾನು ಹಾಕಿರುವಂಥ ಬಟ್ಟೆಗಳನ್ನೆಲ್ಲ ಒಂದೊಂದಾಗಿ ತೆಗೆದಿಟ್ಟು ಪೂರ್ತಿಯಾಗಿ ನಗ್ನಳಾಗ್ತಾರೆ. ಅವರ ಮನಸ್ಸಿನಲ್ಲಿ ಒಂದೇ ನೆನೆಸ್ಕೊಳ್ಳೋದು, ಹೆತ್ತ ಮಕ್ಕಳಿಗೆ ತಾಯಿ ಯಾವ ರೀತಿ ಮಗುವಿಗೆ ಎದೆ ಹಾಲನ್ನು ಕೊಡ್ತಾರೋ ಅದೇ ಭಾವನೆಯಿಂದ ಇವರನ್ನು ಕೂಡ ನಾನು ಹೆತ್ತಿರುವ ಮಕ್ಕಳು ಅಂತ ತಿಳ್ಕೊಂಡು ನಾನು ಊಟವನ್ನು ಬಡಿಸ್ಬೇಕು ಅನ್ನೋ ಒಂದು ಭಾವನೆಯನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಹೊರಗಡೆ ಬರ್ತಾರೆ. ಹೊರಗಡೆ ಬಂದ ತಕ್ಷಣ ಅವರಿಗೆ ಆಶ್ಚರ್ಯ ಕಾದಿರುತ್ತೆ. ಮೂರು ಜನ ತ್ರಿಮೂರ್ತಿಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರು ಪುಟ್ಟ ಪುಟ್ಟ ಮಕ್ಕಳಾಗಿ ಬಿಟ್ಟಿರ್ತಾರೆ. ಅಂದರೆ ಹಾಲು ಕುಡಿಯುವಂಥ ಎಳೆ ಮಕ್ಕಳಾಗಿ ಬಿಟ್ಟಿರ್ತಾರೆ. ಅದನ್ನು ನೋಡಿದ ತಕ್ಷಣ ಅನಸೂಯಾ ದೇವಿಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ಅನಸೂಯಾಯ ಭಕ್ತಿಯ ಪ್ರಭಾವವೇನೋ ಅಥವಾ ಅತ್ರಿ ಮುನಿಯ ತಪಸ್ಸಿನ ಫಲವೋ ಗೊತ್ತಿಲ್ಲ, ಯೌವನಾವಸ್ಥೆಯಲ್ಲಿ ಇದ್ದಂತಹ ಸನ್ಯಾಸಿಗಳು ಎಳೆ ಮಕ್ಕಳಾಗಿ ಆಟ ಆಡ್ತಾ ಇರ್ತಾರೆ. ಇದನ್ನು ನೋಡಿದ ತಕ್ಷಣ ಮಹಾಸತಿ ಅನಸೂಯಾಳಿಗೆ ತುಂಬಾನೇ ಆಶ್ಚರ್ಯ ಹಾಗೂ ಸಂತೋಷ ಉಂಟಾಗುತ್ತೆ. ತಕ್ಷಣ ತಾನು ಮತ್ತೆ ಹೊರಗಡೆ ಹೋಗಿ ಬಟ್ಟೆ ಎಲ್ಲ ಹಾಕೊಂಡು ಬಂದು ಆ ಮಕ್ಕಳನ್ನ ಎತ್ಕೊಂಡು ತೊಡೆ ಮೇಲೆ ಮಲಗಿಸಿಕೊಂಡು ಆಡಿಸಿಕೊಂಡು ಮಕ್ಕಳಿಗೆ ತನ್ನ ಎದೆ ಹಾಲನ್ನು ಕುಡಿಸಿ ಆ ಮಕ್ಕಳ ಹಸಿವನ್ನು ನೀಗಿಸ್ತಾರೆ. ತ್ರಿಮೂರ್ತಿಗಳ ಹಸಿವನ್ನು ನೀಗಿಸಿದಂಥ ಪುಣ್ಯ ಅನಸೂಯಾಗೆ ಸಿಗುತ್ತೆ. ಅಷ್ಟೇ ಅಲ್ಲದೆ ಆ ಮಕ್ಕಳನ್ನ ಮುದ್ದಾಡಿಸಿ ಆಟ ಆಡಿಸಿಕೊಂಡು ತೊಟ್ಲಲ್ಲಿ ಮಲಗಿಸಿ ಜೋಗುಳ ಹಾಡಿ ತೂಗಿ ನಿದ್ರೆ ಮಾಡಿಸ್ತಾರೆ. ಈ ಕಡೆ ನದಿ ತೀರದಿಂದ ಮನೆಗೆ ಬಂದಂಥ ಪತಿಗೆ ನಡೆದ ಎಲ್ಲ ವಿಚಾರವನ್ನ ವಿವರಿಸ್ತಾರೆ. ಆಗ ಮಹಾಮುನಿ ಅತ್ರಿ ತನ್ನ ತಪೋಶಕ್ತಿಯಿಂದ ಇಲ್ಲಿ ಬಂದಿರೋದು ತ್ರಿಮೂರ್ತಿಗಳೇ ಅಂತ ತಿಳ್ಕೊತಾರೆ. ದಂಪತಿಗಳು ಬಾಲರೂಪಿಯಾದ ತ್ರಿಮೂರ್ತಿಗಳಿಗೆ ಮನಸಾರೆ ಭಕ್ತಿಯಿಂದ ನಮಸ್ಕಾರ ಮಾಡ್ತಾರೆ. ಇವರ ಭಕ್ತಿಗೆ ಮನಸೋತಂತಹ ತ್ರಿಮೂರ್ತಿಗಳು ತಮ್ಮ ನಿಜರೂಪವನ್ನು ತೋರಿಸಿ ಅನಸೂಯೆಯನ್ನು ವರ ಒಂದನ್ನು ಕೇಳು, ಏನು ಕೇಳಿದ್ರೂ ನಾವು ಕೊಡ್ತೀವಿ, ಇಡೀ ಸೃಷ್ಟಿಯನ್ನು ನಡೆಸುವಂಥ ತ್ರಿಮೂರ್ತಿಗಳಿಗೆ ಎದೆ ಹಾಲನ್ನು ಕುಡಿಸಿ ಹಸಿವನ್ನ ನೀಗಿಸಿದಂತಹ ಮಾತೆ ಅನ್ನಪೂರ್ಣೇಶ್ವರಿ ನೀನು, ನೀನು ಏನ್ ಬೇಕಾದ್ರೂ ವರ ಕೇಳು ಅಂತ ಹೇಳ್ತಾರೆ. ಆಗ ಅನಸೂಯಾದೇವಿ ತ್ರಿಮೂರ್ತಿಗಳಾಗಿ ಬಂದಂಥ ಮಕ್ಕಳು ನಮ್ಮ ಮನೆಯಲ್ಲಿ ಹುಟ್ಟಲಿ, ನಮ್ಮ ಮನೆಯನ್ನ ಬೆಳಗೋದ್ರ ಜೊತೆಗೆ ಲೋಕಖ್ಯಾತಿಯನ್ನು ಕೂಡ ಪಡಿಲಿ ಅಂತ ಕೇಳ್ಕೊಂತಾರೆ. ಇದರಿಂದ ಪ್ರಸನ್ನರಾದಂತಹ ತ್ರಿಮೂರ್ತಿಗಳು ಮಕ್ಕಳನ್ನ ಆಶ್ರಮದಲ್ಲೇ ಬಿಟ್ಟು ಅವರು ಹೊರಟೋಗ್ತಾರೆ. ಈ ಮೂರು ಮಕ್ಕಳಲ್ಲಿ ಬ್ರಹ್ಮನನ್ನು ಚಂದ್ರ, ವಿಷ್ಣುವನ್ನು ದತ್ತ ಮತ್ತು ಈಶ್ವರನನ್ನು ದುರ್ವಾಸರು ಅಂತ ಹೆಸರಿನಿಂದ ಕರೀತಾರೆ. ಆದರೆ ಚಂದ್ರ ಮತ್ತು ದುರ್ವಾಸರು ತಾಯಿಯನ್ನು ತೊರೆದು ಲೋಕ ಕಲ್ಯಾಣಕ್ಕೆ ಹೋಗ್ತಾರೆ. ಆದರೆ ವಿಷ್ಣು ರೂಪಿಯಾದ ದತ್ತನು ತ್ರಿಮೂರ್ತಿಗಳ ಸ್ವರೂಪವಾಗಿ ಅನ್ಸೂಯಾಗೆ ಮಗನಾಗಿ ತಾಯಿ ಜೊತೆನೇ ಇರುತ್ತಾರೆ. ಆದ್ದರಿಂದ ದತ್ತ ದೇವರನ್ನು ಪೂಜೆ ಮಾಡಿದ್ರೆ ಸಕಲ ಪುಣ್ಯಗಳು ಲಭಿಸುತ್ತೆ ಅನ್ನೋ ಒಂದು ನಿಜವಾದ ಮಾತು. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ ದತ್ತಾತ್ರೇಯ ಸ್ವಾಮಿಯವರ ಅವತಾರದ ಕಥೆಯನ್ನ. ನಿಮ್ಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.